ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 99ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಗಾಯತ್ರೀ ದೇವಿಯ ಅವತಾರ ವಿಚಾರ, ನಾರಾಯಣ ವ್ರತ, ವರಾಹ ಪುರಾಣ ಮಹಿಮೆ, ಶ್ವೇತ ವಿನೀತಾಶ್ವರ ಕಥೆ, ಅನ್ನದಾನ ಮಹಿಮೆ, ತಿಲದೇನು ದಾನ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ವ್ರತಿಯಾದವನು ವರಾಹ ಪುರಾಣವನ್ನು ಕೇಳಿದರೆ ಅವನು ಎಲ್ಲ ವೇದ ಪುರಾಣಗಳನ್ನು ಕೇಳಿದಂತಾಗುವುದು. ಸಸಂಗ್ರಹವಾದ ಸರ್ವಮಂತ್ರಗಳನ್ನು ಜಪಿಸಿದಂತಾಗುವುದು. ಪುಷ್ಕರ ತೀರ್ಥದಲ್ಲೂ ಪ್ರಯಾಗದಲ್ಲಿ ತ್ರಿವೇಣಿ ಸಂಗಮದಲ್ಲೂ ದೇವಾಲಯದಲ್ಲೂ ಕುರುಕ್ಷೇತ್ರದಲ್ಲೂ ಕಾಶಿಯಲ್ಲೂ ಗ್ರಹಣ ಕಾಲದಲ್ಲೂ ವಿಷುವತ್ ಪುಣ್ಯಕಾಲದಲ್ಲೂ ಜಪಮಾಡುವವರಿಗೆ ಲಭಿಸುವುದಕ್ಕೆ ಎರಡರಷ್ಟು ಫಲವು ವರಾಹ ಪುರಾಣವನ್ನು ಕೇಳುವ ಆ ದೀಕ್ಷಿತನಿಗೆ ಲಭಿಸುವುದು. ಭೂತಧಾರಿಣಿ, ದೇವತೆಗಳೂ ಕೂಡ ತಪಸ್ಸನ್ನು ಮಾಡಿ ನಮಗೆ ಯಾವಾಗ ಭಾರತ ವರ್ಷದಲ್ಲಿ ಜನ್ಮ ಉಂಟಾದೀತು, ದೀಕ್ಷಿತರಾಗಿ ವರಾಹ ಪುರಾಣವನ್ನು ಎಂದಿಗೆ ಕೇಳುವೆವು? ಎಲ್ಲಿಗೆ ಹೋಗಿ ತಿರುಗಿ ಹುಟ್ಟುವುದಿಲ್ಲವೋ ಅಂತಹ ಪರಮಸ್ಥಾನವನ್ನು ನಾವು ಎಂದು ಸೇರುವೆವೋ ಎಂದು ಚಿಂತಿಸುತ್ತಲೂ ಮಾತನಾಡುತ್ತಲೂ ಇರುವರು. ಈ ವಿಚಾರಕ್ಕೆ ಮಹಾತ್ಮರಾದ ವಸಿಷ್ಠರ ಮತ್ತು ಶ್ವೇತನೆಂಬುವನ ಸಂವಾದ ರೂಪವಾದ ಪ್ರಾಚೀನೇತಿಹಾಸವನ್ನು ಉದಾಹರಣೆಯಾಗಿ ಹೇಳುವರು. ಇಳಾವೃತ ವರ್ಷದಲ್ಲಿ ಮಹಾಯಶನೂ ತಪಸ್ವಿಯೂ ಆದ ಶ್ವೇತನೆಂಬ ರಾಜನಿದ್ದನು. ದೇವಿ, ಆತನು ಚಿಗುರಿನ ಮರಗಳ ವನಗಳಿಂದ ಕೂಡಿದ ಭೂಮಿಯನ್ನೆಲ್ಲ ದಾನ ಮಾಡಲಿಚ್ಛಿಸಿ ತಪೋನಿಧಿಯಾದ ವಸಿಷ್ಠನನ್ನು ಕುರಿತು, ಪೂಜ್ಯನೇ, ಭೂಮಿಯನ್ನು ದಾನ ಮಾಡಲು ಬಯಸುತ್ತೇನೆ, ನನಗೆ ಅಪ್ಪಣೆಯನ್ನು ಕೊಡು ಎಂದನು.
ಆ ವಸಿಷ್ಠನು ರಾಜೋತ್ತಮನನ್ನು ಕುರಿತು ಹೀಗೆ ಹೇಳಿದನು. ದೊರೆಯೇ, ಸರ್ವಕಾಲದಲ್ಲೂ ಸುಖವನ್ನುಂಟು ಮಾಡುವ ಅನ್ನವನ್ನು ಕೊಡು. ಭೂಲೋಕದಲ್ಲಿ ಅನ್ನವನ್ನು ದಾನ ಮಾಡಿದರೆ ಯಾವುದನ್ನು ತಾನೇ ದಾನ ಮಾಡಿದಂತಾಗುವುದಿಲ್ಲ. ಎಲ್ಲ ದಾನಗಳಿಗಿಂತಲೂ ಅನ್ನದಾನವೇ ಉತ್ತಮವಾದುದು. ಅನ್ನದಿಂದಲೇ ಪ್ರಾಣಿಗಳು ಹುಟ್ಟುವವು, ಬೆಳೆಯುವವು. ಆದುದರಿಂದ ಎಲೈ ದೊರೆಯೇ, ಸರ್ವ ಪ್ರಯತ್ನದಿಂದಲೂ ಅನ್ನದಾನವನ್ನು ಮಾಡು. ವಸಿಷ್ಠನ ಮಾತನ್ನು ಕೇಳಿಯೂ ಆ ದೊರೆಯು ಹಾಗೆ ಅನ್ನದಾನ ಮಾಡಲಿಲ್ಲ. ಆತನು ಬ್ರಾಹ್ಮಣರನ್ನು ಕರೆದು ರತ್ನ ವಸ್ತ್ರಗಳನ್ನು, ಆಭರಣಗಳನ್ನು, ಐಶ್ವರ್ಯದಿಂದ ಕೂಡಿದ ನಗರಗಳನ್ನು, ಕೆಲವು ಭಂಡಾರಗಳನ್ನು ಅವರಿಗೆ ಕೊಟ್ಟನು. ಅಲ್ಲದೆ ಆನೆಗಳನ್ನು, ಅಜಿನಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದನು. ಆ ರಾಜನು ಒಂದಾನೊಂದು ಕಾಲದಲ್ಲಿ ಪೃಥ್ವಿಯನ್ನೇ ಜಯಿಸಿ ತಪಸ್ವಿಗಳಲ್ಲಿ ಉತ್ತಮನೂ ಪುರೋಹಿತನೂ ಆದ ವಸಿಷ್ಠನನ್ನು ನೋಡಿ, ಭಗವಂತನೇ, 1000 ಅಶ್ವಮೇಧಗಳನ್ನು ಮಾಡಲು ಕುತೂಹಲ ಪಡುತ್ತೇನೆ ಎಂದು ಹೇಳಿದನು. ಆ ದೊರೆಯು ಯಾಗವನ್ನು ಮಾಡಿ ಚಿನ್ನ, ಬೆಳ್ಳಿ, ತಾಮ್ರಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದನು. ಅನ್ನವನ್ನು ನೀರನ್ನು ಕೊಡಲಿಲ್ಲ. ಆ ಪ್ರಭುವು ಅನ್ನವು ಅಲ್ಪ ವಸ್ತುವೆಂದು ಭಾವಿಸಿದ್ದುದರಿಂದ ಅದನ್ನು ದಾನ ಮಾಡಲಿಲ್ಲ. ಹಾಗೆ ವೈಭವದಿಂದಿದ್ದ ಮಹಾತ್ಮನಾದ ಆ ದೊರೆಗೆ ಕಾಲಧರ್ಮ ವಶದಿಂದ ಮರಣ ಉಂಟಾಯಿತು. ಉದಾರ ಮನಸ್ಕನಾದ ಆ ದೊರೆಯು ಸ್ವರ್ಗಲೋಕದಲ್ಲಿದ್ದುಕೊಂಡು ಹೆಚ್ಚಾದ ಹಸಿವಿನಿಂದಲೂ ಬಾಯಾರಿಕೆಯಿಂದಲೂ ಪೀಡಿತನಾದನು. ಶ್ವೇತವೆಂಬ ಪರ್ವತಕ್ಕೆ ಹೋಗಿ ನೀರಿನ ಸರೋವರದ ಹತ್ತಿರ ಸೇರಿದನು. ಅಲ್ಲಿ ಆ ಮಹಾತ್ಮನ ಹಿಂದಿನ ದೇಹವನ್ನು ಸುಟ್ಟಿದ್ದಿತು. ಅಲ್ಲಿ ಎಲುಬುಗಳನ್ನು ಆರಿಸಿ ಅವನ್ನು ಆ ರಾಜನು ನೆಕ್ಕುವನು. ಬಳಿಕ ವಿಮಾನವನ್ನೇರಿ ಮತ್ತೆ ಸ್ವರ್ಗಕ್ಕೆ ಹೋಗುವನು. ಬಹುಕಾಲದ ಮೇಲೆ ಆ ಅಸ್ಥಿಗಳನ್ನು ನೆಕ್ಕುತ್ತಿದ್ದ ಉತ್ತಮ ವ್ರತಿಯಾದ ಆ ರಾಜನನ್ನು ಮಹಾತ್ಮನಾದ ವಸಿಷ್ಠನು ನೋಡಿ, ದೊರೆಯೇ, ಇದೇನು? ನಿನ್ನ ಎಲುಬುಗಳನ್ನೇ ನೀನು ತಿನ್ನುತ್ತೀಯೇ ಎಂದು ಕೇಳಿದನು.
ಮಹಾತ್ಮನಾದ ವಸಿಷ್ಠನು ಹಾಗೆ ಕೇಳಲು ಶ್ವೇತರಾಜನು ಮುನಿಯನ್ನು ಕುರಿತು, ಭಗವಂತನೇ, ಹಸಿದಿದ್ದೇನೆ. ಪೂರ್ವದಲ್ಲಿ ಅನ್ನವನ್ನು ನೀರನ್ನು ನಾನು ದಾನ ಮಾಡಲಿಲ್ಲ. ಮುನಿವರ್ಯನೇ, ಅದರಿಂದ ಹಸಿವು ನನ್ನನ್ನು ಪೀಡಿಸುತ್ತದೆ ಎಂದನು. ರಾಜನು ಹೀಗೆನಲು ಮುನಿವರ್ಯನಾದ ವಸಿಷ್ಠನು ಮಹಾರಾಜನಾದ ಶ್ವೇತನನ್ನು ಕುರಿತು ಹೀಗೆ ಹೇಳಿದನು. ರಾಜನೇ, ವಿಶೇಷವಾಗಿ ಹಸಿದಿರುವ ನಿನಗೆ ನಾನು ಏನನ್ನು ತಾನೇ ಮಾಡಲಿ? ತಾನು ಹಿಂದೆ ಕೊಡದಿರುವ ಉತ್ತಮ ಪದಾರ್ಥವು ಯಾರಿಗೂ ಲಭಿಸುವುದಿಲ್ಲ. ರತ್ನ ಸುವರ್ಣ ದಾನದಿಂದ ಮನುಷ್ಯನು ಭೋಗಿಯಾಗಿ ಮಾತ್ರ ಜೀವಿಸುವನು. ಅನ್ನ ಪಾನ ದಾನದಿಂದಾದರೆ ಸರ್ವೇಷ್ಟಾರ್ಥಗಳಿಂದ ತೃಪ್ತಿ ಪಡುವವನಾಗಿ ಉದಿಸುವನು. ದೊರೆಯೇ, ಅಲ್ಪವಾದುದೆಂದು ನೀನು ಅನ್ನದಾನವನ್ನು ಮಾಡದೇ ಹೋದೆ. ಶ್ವೇತರಾಜನು ಕೇಳುತ್ತಾನೆ, ಮಹಾಮುನಿಯೇ, ದಾನ ಮಾಡದಿರುವುದನ್ನು ಹೇಗೆ ಪಡೆಯಬೇಕೋ ಅದನ್ನು ನನಗೆ ಹೇಳು. ಭಕ್ತಿಯಿಂದ ತಲೆಬಾಗಿ ನಮಿಸಿ ಬೇಡುತ್ತೇನೆ. ವಸಿಷ್ಠನು ಹೇಳುತ್ತಾನೆ, ನರೋತ್ತಮನೇ, ಪಾಪರಹಿತನೇ, ಹಿಂದೆ ದಾನ ಮಾಡದಿರುವುದನ್ನು ಪಡೆಯಬಹುದಾದ ಕಾರಣವೊಂದಿದೆ. ಪೂರ್ವಕಲ್ಪದಲ್ಲಿ ವಿನೀತಾಶ್ವನೆಂಬ ಪ್ರಸಿದ್ಧನಾದ ದೊರೆಯಿದ್ದನು. ಆತನು ತಾನಾಗಿಯೇ ಸರ್ವಮೇಧವೆಂಬ ಉತ್ತಮ ಯಜ್ಞವನ್ನು ಆರಂಭಿಸಿದನು. ಯಜ್ಞ ಮಾಡುತ್ತಿದ್ದ ಆತನು ಬ್ರಾಹ್ಮಣರಿಗೆ ಗೋವುಗಳನ್ನು, ಆನೆಗಳನ್ನು, ಧನವನ್ನು ದಾನ ಮಾಡಿದನು. ನಿನ್ನಂತೆಯೇ ಆತನು ಅನ್ನವು ಅಲ್ಪವಾದುದೆಂದು ತಿಳಿದು ಅದನ್ನು ದಾನ ಮಾಡಲಿಲ್ಲ. ಪ್ರಭು, ಸಾರ್ವಭೌಮನಾದ ಆ ದೊರೆಯು ಬಳಿಕ ಬಹುಕಾಲದ ಮೇಲೆ ಪುಣ್ಯವನ್ನು ಮಾಡಿ ಗಂಗೆಯ ನೀರಿನಲ್ಲಿ ಮೃತನಾಗಿ ನಿನ್ನಂತೆಯೇ ಸ್ವರ್ಗವನ್ನೇರಿದನು. ಅವನು ಹೀಗೆಯೇ ಹಸಿವಿನಿಂದ ಪೀಡಿತನಾಗಿ ಸೂರ್ಯವರ್ಣದ ಹೊಳೆಯುವ ವಿಮಾನದಲ್ಲಿ ದೇವನಂತೆ ಮನುಷ್ಯಲೋಕದಲ್ಲಿ ಗಂಗೆಯ ತೀರದ ನೀಲ ಪರ್ವತಕ್ಕೆ ಹೋಗಿ ಅಲ್ಲಿ ಗಂಗೆಯಲ್ಲಿ ತನ್ನ ಹಿಂದಿನ ದೇಹವನ್ನು ಕಂಡನು.
ಬಳಿಕ ಗಂಗಾ ನದಿಯ ದಡದಲ್ಲಿ ಹೋತೃವಾಗಿದ್ದ ತನ್ನ ಪುರೋಹಿತನನ್ನು ಕಂಡನು. ಕಂಡ ಆ ರಾಜನು ಆ ಋಷಿವರ್ಯನನ್ನು ನನ್ನ ಹಸಿವಿಗೆ ಕಾರಣವೇನು ಎಂದು ಕೇಳಿದನು. ಆ ಹೋತೃವು ದೊರೆಯನ್ನು ಕುರಿತು ಹೀಗೆ ಹೇಳಿದನು. ದೊರೆಯೇ, ಸತ್ಪುರುಷೋತ್ತಮನೇ, ನೀನು ತಿಲಧೇನುವನ್ನು, ಜಲಧೇನುವನ್ನು, ಘೃತಧೇನುವನ್ನು, ರಸಧೇನುವನ್ನು ಬೇಗನೆ ದಾನ ಮಾಡು. ಅದರಿಂದ ನೀನು ಲೋಕದಲ್ಲಿ ಸೂರ್ಯ ಚಂದ್ರರು ಪ್ರಕಾಶಿಸುತ್ತಿರುವವರೆಗೂ ಹಸಿವಿಲ್ಲದವನಾಗುವೆ. ಹೀಗೆ ಹೇಳಿಸಿಕೊಂಡ ವಿನೀತಾಶ್ವರಾಜನು ಅವನನ್ನು ಪುನಃ ಹೀಗೆ ಕೇಳಿದನು. ವಿನೀತಾಶ್ವನು ಕೇಳುತ್ತಾನೆ, ಬ್ರಹ್ಮನೇ, ಸ್ವರ್ಗವನ್ನು ಪಡೆಯಬೇಕೆನ್ನುವವರು ಆ ತಿಲಧೇನುವೆಂಬುದನ್ನು ಹೇಗೆ ದಾನ ಮಾಡಬೇಕು? ಅವರು ಹೇಗೆ ಸ್ವರ್ಗವನ್ನು ಅನುಭವಿಸುವರು? ಬ್ರಾಹ್ಮಣೋತ್ತಮನೇ, ಅದನ್ನು ನನಗೆ ಹೇಳು. ಇಲ್ಲಿ ತಿಲಧೇನುವೆಂದರೆ ಎಳ್ಳಿನಿಂದ ಶಾಸ್ತ್ರೋಕ್ತವಾಗಿ ಮಾಡಿದ ಹಸುವಿನ ಆಕೃತಿ. ಅದೇ ರೀತಿ ಜಲಧೇನು, ಘೃತಧೇನು, ರಸಧೇನುವನ್ನು ತಿಳಿದುಕೊಳ್ಳತಕ್ಕದ್ದು. ರಾಜನ ಮಾತನ್ನು ಕೇಳಿ ಹೋತೃವು ಹೇಳುತ್ತಾನೆ, ದೊರೆಯೇ, ತಿಲಧೇನುವಿನ ವಿಧಾನವನ್ನು ಹೇಳುತ್ತೇನೆ ಕೇಳು. 4 ಸೋಲಿಗೆಗಳನ್ನು ಹಾಕಿದರೆ ಒಂದು ಬಳ್ಳವಾಗುವುದು. ಹಸುವನ್ನು 16 ಬಳ್ಳ ಎಳ್ಳಿನಿಂದಲೂ ಕರುವನ್ನು 4 ಬಳ್ಳದಿಂದಲೂ ರಚಿಸಬೇಕು. ಶುಭೆಯಾದ ಆ ಹಸುವಿನ ಮೂಗನ್ನು ಗಂಧದಿಂದಲೂ ನಾಲಗೆಯನ್ನು ಬೆಲ್ಲದಿಂದಲೂ ರಚಿಸಬೇಕು. ಆ ಹಸುವಿನ ಬಾಲವನ್ನು ಗಂಟೆಯಿಂದಲೂ ಆಭರಣದಿಂದಲೂ ಅಲಂಕರಿಸಬೇಕು. ಚಿನ್ನದ ಕೊಂಬುಳ್ಳದನ್ನಾಗಿಯೂ ಮಾಡಬೇಕು. ದೊರೆಯೇ, ಎಳ್ಳಿನ ಹಸುವಿನಂತೆಯೇ ಕಂಚಿನ ದೇಹವು ಬೆಳ್ಳಿಯ ಗೊರಸು ಉಳ್ಳ ಹಸುವನ್ನು ಮಾಡಿ ಅದನ್ನು ಬ್ರಾಹ್ಮಣನಿಗೆ ಬೇಗನೆ ದಾನ ಮಾಡಬೇಕು. ಆ ಹಸುವಿಗೆ ಕೃಷ್ಣಾಜಿನವನ್ನು ಹೊದಿಸಿ ಸಂತಸಗೊಳಿಸಿ ಸೂತ್ರವನ್ನು ಧರಿಸಿ ಸರ್ವರತ್ನಗಳಿಂದಲೂ ಸರ್ವೌಷಧಿಗಳಿಂದಲೂ ಅಲಂಕೃತವಾಗಿ ಮಂತ್ರದಿಂದ ಪರಿಶುದ್ಧವಾದ ಅದನ್ನು ದಾನ ಮಾಡಬೇಕು.
ಬ್ರಾಹ್ಮಣಾರ್ಪಿತವಾದ ತಿಲಧೇನುವೇ, ನನಗೆ ಅನ್ನವು ನೀರು ಸರ್ವರಸಗಳೂ ದೊರೆಯಲಿ, ನಮಗೆ ಎಲ್ಲವನ್ನೂ ದೊರಕಿಸು ಎಂದು ದಾನ ಮಾಡುವವನು ಹೇಳಬೇಕು. ದೇವಿ, ಮುಖ್ಯವಾಗಿ ಕುಟುಂಬ ರಕ್ಷಣೆಗಾಗಿ ನಿನ್ನನ್ನು ಭಕ್ತಿಯಿಂದ ಆಶ್ರಯಿಸುತ್ತೇನೆ. ತಿಲಧೇನುವೆ, ನಿನಗೆ ನಮಸ್ಕಾರ ಎಂದು ದಾನವನ್ನು ತೆಗೆದುಕೊಳ್ಳುವವನು ಹೇಳಬೇಕು. ಮೇಲಿನಂತೆ ಹೇಳಿ ಬಳಿಕ ತಿಲಧೇನುವನ್ನು ಕೊಡಬೇಕು. ರಾಜೋತ್ತಮನೇ, ಅದು ಸರ್ವೇಷ್ಟ ಲಾಭವನ್ನು ಮಾಡುವುದರಲ್ಲಿ ಸಂಶಯವಿಲ್ಲ. ಇದನ್ನು ಕೇಳುವವರು, ಭಕ್ತಿಯಿಂದ ಈ ದಾನ ವ್ರತವನ್ನು ಮಾಡುವವರು, ಮಾಡಿಸುವವರು ಸರ್ವ ಪಾಪಗಳನ್ನು ಕಳೆದುಕೊಂಡು ವಿಷ್ಣುಲೋಕವನ್ನು ಸೇರುವರು. ಇಲ್ಲಿ ಈ ವ್ರತದಲ್ಲಿ ಹಸುವಿನ ಆಕಾರವನ್ನು ರಚಿಸುವ ಮೊದಲು ಗೋಮಯದಿಂದ ಮಂಡಲವನ್ನು ಮಾಡಿ ಬಳಿಕ ಅದರ ಮೇಲೆ ಹಸುವಿನ ಆಕಾರವನ್ನು ರಚಿಸಬೇಕು. ಇತಿ ಶ್ರೀ ವರಾಹ ಪುರಾಣೆ ಶ್ವೇತ ವಿನೀತಾಶ್ವೋಪಾಖ್ಯಾನೆ ತಿಲಧೇನು ದಾನ ಮಹಾತ್ಮ್ಯಂ ನಾಮ ನವನವತಿತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 100ನೆಯ ಅಧ್ಯಾಯವಾದ ಜಲಧೇನು ದಾನ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.